ಆತ್ಮೀಯ ಬಂಧುಗಳೇ, ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿಗಳ ಸಾಲಿಗೆ ಸಿದ್ದರಾಮಯ್ಯನವರ ಹೆಸರು ಸೇರ್ಪಡೆ. ದೇವರಾಜ ಅರಸ್ ಅವರ ಈ ಹಿಂದೆ ದೀರ್ಘಕಾಲ ಆಳಿದ ಮುಖ್ಯಮಂತ್ರಿಗಳ ದಾಖಲೆ ಅಳಿಸಿ ತಮ್ಮ ದಾಖಲೆಯನ್ನು ರಚಿಸಿದ್ದಾರೆ. ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದು ಆಕಸ್ಮಿಕವೂ ಸಹ, ಯಾವುದೇ ರಾಜಕೀಯ ಹಿನ್ನೆಲೆಯುಳ್ಳ ಮನೆತನವೂ ಅಲ್ಲ. ಸಾಮಾನ್ಯವಾಗಿ ಕುರಿ ಕಾಯುವ ಬಡ ರೈತ ಕುಟುಂಬದಿಂದ ಬಂದವರು. ಓದಿದ್ದು B S C L L B ಮಾಡಿ ವಕೀಲಿಕೆ ಮಾಡುತ್ತಾ ಬೆಳೆದವರು. ಜೀವನದುದ್ದಕ್ಕೂ ಕಲಿಯಲು ಬದ್ಧರಾಗಿರಿ. ನೀವು ಹೊಂದಿರುವ ಅತ್ಯಮೂಲ್ಯವಾದ ಆಸ್ತಿ ಎಂದರೆ ನಿಮ್ಮ ಮೆದುಳು ಹಾಗೂ ಅದರೊಳಗಿರುವ ಜ್ಞಾನ ಎಂಬ ಸಾಹಿತಿಯ ಮಾತನ್ನು ಅರ್ಥ ಮಾಡಿಕೊಂಡ ಸಿದ್ದರಾಮಯ್ಯನವರು ಕನ್ನಡ ವ್ಯಾಕರಣದಲ್ಲಿ, ಅಂಕೆ ಸಂಖ್ಯೆಗಳ ಲೆಕ್ಕಾಚಾರದಲ್ಲಿ ಪಕ್ಕಾ ನೆನಪಿನ ಶಕ್ತಿಯುಳ್ಳವರು. ನೆನಪಿನ ಶಕ್ತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಸಿದ್ದರಾಮಯ್ಯನವರೇ ಸಾಟಿ. ಬಡವರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಆಶಾಕಿರಣವಾಗಿ ಅವರಿಗೆ ಹಲವು ಭಾಗ್ಯಗಳನ್ನು ನೀಡಿ ಭಾಗ್ಯವಂತರಾದರು. ಬಡವರು ಯಾರು ಹಸಿವಿನಿಂದ ಮಲಗಬಾರದೆಂದು ಅನ್ನ ಭಾಗ್ಯವ ನೀಡಿ ಅನ್ನ ರಾಮಯ್ಯನಾದರು. ಬಸವ ಹುಟ್ಟಿದ ನಾಡಿನಲ್ಲಿ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡಿ ಅಂಬೇಡ್ಕರ್ ಕೊಟ್ಟ ಸಂವಿಧಾನದ ಪ್ರತಿಜ್ಞಾ ವಿಧಿಯ ಸಾಲುಗಳನ್ನು ಶಾಲಾ ಮಕ್ಕಳ ನಾಲಿಗೆಗಳಲ್ಲಿ ಹರಿದಾಡುವಂತೆ ಮಾಡಿದರು. ಸಮ ಸಮಾಜ ನಿರ್ಮಾಣದಲ್ಲಿ ದಿಟ್ಟ ಹೆಜ್ಜೆಯ ಗುರುತುಗಳನ್ನು ಹಾಕಿದರು. ಉಚಿತ ಬಸ್ ಪ್ರಯಾಣದ ವ್ಯವಸ್ಥೆ, ಎರಡು ಸಾವಿರ ರೂಪಾಯಿಗಳ ಗೃಹಲಕ್ಷ್ಮಿ ನೀಡಿ ಮಹಿಳೆಯರಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಬಲವನ್ನು ನೀಡಿದರು. ರಾಜ್ಯಕ್ಕೆ ಹದಿನಾರು ಬಜೆಟ್ಗಳನ್ನು ನೀಡಿ ದಾಖಲೆಯನ್ನು ನಿರ್ಮಿಸಿದರು. ಎಂ ಎಲ್ ಎ ಆಗಿ, ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧೀಜಿ, ನೆಹರು ಇವರ ವಿಚಾರಗಳನ್ನು ತಿಳಿದುಕೊಂಡು ದೀರ್ಘಕಾಲದ ಮುಖ್ಯಮಂತ್ರಿ ಎಂಬ ಹೆಗ್ಗಳಿಕೆ ಪಡೆದು ಕನ್ನಡ ನಾಡನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ನಿರ್ಮಿಸಿದ ಕೀರ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತದೆ. ಕುಂಚೂರ್ ಕಲೀಂ, ನೆರವಿನ ಕೈಗಳು ಸಂಸ್ಥೆ, ಮರಿಯಮ್ಮನಹಳ್ಳಿ, ವಿಜಯನಗರ ಜಿಲ್ಲೆ.